ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ, ಅಂದ್ರೆ ಕಾನೂನು ಸುವ್ಯವಸ್ಥೆ ಪೂರಾ ಸಂಪೂರ್ಣವಾಗಿ ಹದಗೆಟ್ಟಿರ್ತಕ್ಕಂಥದ್ದು ನಾವು ನೀವು ಎಲ್ಲರೂ ಕೂಡ ನಾವು ನೋಡ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣ ತದನಂತರ ಆಗಿರ್ತಕ್ಕಂಥ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ನಾನು, ನಮ್ಮ ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ರವರು, ಚಲವಾದಿ ನಾರಾಯಣ ಸ್ವಾಮಿ ಅವರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಹಿರಿಯರು ಸದಾನಂದ ಗೌಡಾಜಿ ಅವರು, ಅರವಿಂದ್ ಬೆಲ್ಲದ್ದವರು, ರವಿಕುಮಾರ್ ಅವರು, ನಮ್ಮೆಲ್ಲ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ಜಿಲ್ಲೆಯ ಶಾಸಕರು, ಸಂಸದರು, ವಿಧಾನ ಪರಿಷತ್ ಸದಸ್ಯರು, ಜಿಲ್ಲೆಯ ಅಧ್ಯಕ್ಷರು, ಪಕ್ಷದ ಎಲ್ಲ ಹಿರಿಯ ಮುಖಂಡರೊಂದಿಗೆ ಇಲ್ಲಿಗೆ ಬಂದು ಸಂಘ ಪರಿವಾರ, ನಮ್ಮ ಹಿಂದೂ ಸಂಘಟನೆಗಳು, ಹಿಂದೂ ಕಾರ್ಯಕರ್ತರ ಜೊತೆ ಸಮಾಲೋಚನೆ ಮಾಡಿ ತದನಂತರದಲ್ಲಿ ಜಿಲ್ಲಾಧಿಕಾರಿಗಳು, ಪೊಲೀಸ್ ಕಮಿಷನರ್ ಹಾಗೂ ಎಸ್ ಪಿ ಅವರ ಜೊತೆಲೂ ಕೂಡ ಸಮಾಲೋಚನೆ ಮಾಡಿ ಇವತ್ತು ಬಂದಿದ್ದೇವೆ. ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ ಅಂತ ಹೇಳಿದ್ರೆ, ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದ ನಂತರದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ನಿರ್ವಹಿಸಬೇಕು ಅನ್ನುವ ನೆಪವನ್ನ ಒಡ್ಡಿ ಒಂದು ರೀತಿ ಪೊಲೀಸ್ ಇಲಾಖೆಯ ಮೂಲಕ ಒಂದು ಗುಂಡಾವರ್ತನೆ ಮತ್ತು ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ನಡೆಸ್ತಾ ಇದೆ. ರಾತ್ರಿ ಮಧ್ಯರಾತ್ರಿ ನಮ್ಮ ಕಾರ್ಯಕರ್ತರ ಮನೆಗೆ ಭೇಟಿಯನ್ನ ಕೊಡ್ತಂತ ಕೊಡುವಂಥದ್ದು ಪೊಲೀಸರು ಸುಳ್ಯ ಮತ್ತು ಬೇರೆ ಬೇರೆ ಪ್ರದೇಶಗಳಲ್ಲಿ, ವಿಧಾನಸಭಾ ಕ್ಷೇತ್ರಗಳಲ್ಲಿ ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ, ಹಿಂದೂ ಜಾಗರಣ ವೇದಿಕೆ ಮುಖಂಡರನ್ನ ಟಾರ್ಗೆಟ್ ಮಾಡುವಂಥದ್ದು, ರಾತ್ರಿ ಮೂರು ಗಂಟೆಗೆ ಹೋಗಿ ಬಾಗಿಲು ತಟ್ಟುವಂಥದ್ದು, ಅವರ ಭಾವಚಿತ್ರಗಳನ್ನ ತಗು ತೆಗೆಯುವಂಥದ್ದು, ಅವ್ರ ಮನೆಯಲ್ಲಿ ಇಲ್ಲ ಅಂತ ಹೇಳಿದ್ರೆ ಒಂದು ಲೇಡಿ ಪೊಲೀಸ್ ಕಾನ್ಸ್ಟೇಬಲ್ ನಮ್ಮ ಕಾರ್ಯಕರ್ತರ ಮನೆಗೆ ಹೋಗಿ ರಿವಾಲ್ವರ್ ಅನ್ನು ತೋರಿಸಿ ಅವರ ತಂದೆ ತಾಯಂದ್ರಿಗೆ ಎಚ್ಚರಿಕೆಯನ್ನು ಕೊಟ್ಟು, ನಿಮ್ಮ ಮಗ ಓಡಾಡೋದಕ್ಕಾಗೋದಿಲ್ಲ, ಊಟ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ, ನಿದ್ರೆ ಮಾಡೋಕ್ ಬಿಡೋದಿಲ್ಲ, ಈ ರೀತಿ ಗುಂಡಾವರ್ತನೆ ಇವತ್ತು ದಕ್ಷಿಣ ಕನ್ನಡದಲ್ಲಿ ಇವತ್ತು ಹೆಚ್ಚಾಗಿರುವಂಥದ್ದು. ಇದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕೆಲವು ತಿಂಗಳುಗಳ ಹಿಂದೆ ಕೋಮು ನಿಗ್ರಹಗಳ ಒಂದು ದಳವನ್ನ ರಚನೆ ಮಾಡಿದ್ದಾರೆ. ಇದಾದ್ಮೇಲೆ ಇವೆಲ್ಲ ಪ್ರಕರಣಗಳು ಜಾಸ್ತಿ ಆಗ್ತದೆ. ಹಿಂದೂ ಕಾರ್ಯಕರ್ತರನ್ನ ಬೆದರಿಸ್ತಕ್ಕಂಥದ್ದು, ಹಿಂದೂ ಸಂಘಟನೆಗಳ ಪ್ರಮುಖರನ್ನ ಬೆದರಿಸುವಂಥದ್ದು, ಈ ಪ್ರಕರಣಗಳು ಜಾಸ್ತಿ ಯಾವಾಗ ಆಗ್ತದೆ ಅಂತ ಹೇಳಿದ್ರೆ ಈ ಕೋಮು ನಿಗ್ರಹ ದಳ ರಚನೆ ಆದ ನಂತರದಲ್ಲಿ ಹೆಚ್ಚಾಗಿದೆ. ಮತ್ತೆ ಕಾಂಗ್ರೆಸ್ ಪಕ್ಷದಿಂದ ಸತ್ಯ ಸಂಶೋಧನಾ ಸಮಿತಿ ಮಾಡಿದ್ದಾರೆ ಬಿ ಕೆ ಹರಿಪ್ರಸಾದ್ ಅವರ ನೇತೃತ್ವದಲ್ಲಿ. ಇವೆಲ್ಲವೂ ಕೂಡ ಕೋಮು ನಿಗ್ರಹ ದಳ ಇರ್ಬೋದು, ಸತ್ಯ ಸಂಶೋಧನಾ ದಳ ತಂಡ ಇರ್ಬೋದು. ಈ ಕೋಮು ನಿಗ್ರಹ ದಳ ಇರ್ತಕ್ಕಂಥದ್ದೇ ಹಿಂದೂ ಕಾರ್ಯಕರ್ತನ ಟಾರ್ಗೆಟ್ ಮಾಡಬೇಕು, ಇದೇ ದುರುದ್ದೇಶ ಇರುವಂಥದ್ದು. ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಇವತ್ತು ಕರಾವಳಿ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ, ಹಿಂದೂ ಸಂಘಟನೆಗಳ ಪರಿವಾರ ಸಂಘಟನೆಗಳ ಒಂದು ರೀತಿ ಭದ್ರಕೋಟೆ. ಹಾಗಾಗಿ ನಮ್ಮ ಕಾರ್ಯಕರ್ತರನ್ನ ಭಯಪಡಿಸ್ಬೇಕು, ಅವರನ್ನ ಟಾರ್ಗೆಟ್ ಮಾಡುವಂತ ಷಡ್ಯಂತ್ರ ಇದ್ರ ಹಿಂದೆ ಇರುವಂಥದ್ದು. ಇವರ ಯೋಗ್ಯತೆಗೆ ಸರ್ಕಾರಕ್ಕೆ ಅಥವಾ ಇಲಾಖೆಗೆ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲಿ ಯಾವ ರೀತಿ ಕೆಲವರು ಬೂರ್ಖಾಧಾರಿಗಳು ಆ ಕೊಲೆಗಡಕರು ಯಾವ ರೀತಿ ಕೊಲೆ ನಡೀತು, ಆ ರೀತಿ ಭಯಾನಕರವಾಗಿರ್ತಕ್ಕಂಥ ಕೊಲೆ ಒಂಥರ ಫಿಲ್ಮಿ ಸ್ಟೈಲ್ ಅಲ್ಲಿ ಯಾವ ರೀತಿಯ ವಾಹನವನ್ನು ಅಡ್ಡಗಟ್ಟರು ಎಲ್ಲವೂ ಕೂಡ ತಾವು ನೋಡಿದ್ದೀರಿ. ಹಿಂದೂ ಕಾರ್ಯಕರ್ತನ ಹತ್ಯೆ ಆಯಿತು ಅಂತ ಹೇಳಿದ್ರೆ ಯಾರಿದ್ರಿಂದ ಇದ್ದಾರೆ ಅಂತ ಹುಡುಕೋದಕ್ಕೆ ಪೊಲೀಸರಿಗೆ ಹತ್ತಾರು ದಿನಗಳು ಬೇಕಾಗ್ತದೆ. ಇನ್ಯಾರಾದ್ರೂ ಮುಸಲ್ಮಾನರು ತೀರ್ಕೊಂಡ್ರೆ ರಾತ್ರೋರಾತ್ರಿ ಎಫ್ I R register ಆಗುತ್ತೆ, ರಾತ್ರೋರಾತ್ರಿ ಹಿಂದೂ ಕಾರ್ಯಕರ್ತರು ಎಫ್ ಅವ್ರ ವಿರುದ್ಧ ಎಫ್ I R register ಆಗುತ್ತೆ. ಆ ಹಿಂದೂ ಕಾರ್ಯಕರ್ತರು ಈ ಕೇಸಲ್ಲಿ ಇದಾರಾ ಇಲ್ವಾ ಇವ್ಯಾವುದು ಕೂಡ ಚರ್ಚೆ ಆಗೋದಿಲ್ಲ. ಅಂದ್ರೆ ಒಟ್ಟಾರೆಯಾಗಿ ರಾಜ್ಯ ಸರ್ಕಾರದ ಒತ್ತಡದ ತಂತ್ರಕ್ಕೆ ಮಣಿದು ಇವತ್ತು ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ. ಪೊಲೀಸ್ ಇಲಾಖೆ ಮೂಲಕ ಈ ಕಾಂಗ್ರೆಸ್ ಸರ್ಕಾರ ಗುಂಡಾವರ್ತನೆ ಇವತ್ತು ಮಾಡ್ತಾ ಇದೆ. ನಾವು ಸುಹಾಸ್ ಶೆಟ್ಟಿ ಹತ್ಯೆದಾಗ ನಾವು ವಿರೋಧ ಪಕ್ಷ ನಾಯಕರು, ನಮ್ಮೆಲ್ಲ ಸ್ಥಳೀಯ ಶಾಸಕರು, ಮುಖಂಡರೆಲ್ಲರೂ ಕೂಡ ಬಂದಿದ್ವಿ. ಎನ್ ಐ ಎಗೆ ಕೊಡಬೇಕು ಅಂತೇಳಿ ಆಗ್ರಹವನ್ನು ಕೂಡ ಮಾಡಿದ್ವಿ, ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಿದ್ವಿ. ಸ್ವತಃ ಸುಹಾಸ್ ಶೆಟ್ಟಿ ಅವರ ತಾಯಿ, ಅವರ ಕುಟುಂಬದ ಸದಸ್ಯರು ಕೂಡ ಬಂದಿದ್ರು. ಆದ್ರೆ ರಾಜ್ಯ ಸರ್ಕಾರ ಇದು ಯಾವುದಕ್ಕೂ ಕೂಡ ಮಣಿಲಿಲ್ಲ. ಆದ್ರೆ ನಮ್ಗೆ ಸಂತೋಷ ಆಯ್ತು, ನಮ್ಮ ಕೇಂದ್ರ ಸರ್ಕಾರ ಯಾವ ಪ್ರಕರಣದಲ್ಲಿ, ಯಾವ ಮರ್ಡರ್ ಕೇಸ್ನಲ್ಲಿ ಇವತ್ತು ವಿದೇಶದಿಂದ ಹಣ ಬಂದಿದೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದೆ. ಎಸ್ ಡಿ ಪಿ ಇಂದ ಬೇರೆ ಬೇರೆ ಪಿ ಎಫ್ ಐ ರೀತಿ ದುಷ್ಟ ಶಕ್ತಿಗಳು ಈ ಮರ್ಡರ್ ಇದೆ ಅಂತೇಳಿ ಗೊತ್ತಿದ್ರು ಸಹ ಎಲ್ಲೋ ಒಂದ್ ಕಡೆ ಸರಿಯಾಗಿ ತನಿಖೆ ಆಗ್ತಾ ಇಲ್ಲ ಅನ್ನುವ ಚರ್ಚೆ ನಡೀತಾ ಇರ್ಬೇಕಾದ್ರೂ ಸಹ ಇದು ಎನ್ ಐ ಎ ಕೊಡ್ಲೇಬೇಕು ಅಂತೇಳಿ ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಿದ್ವಿ. ಇವತ್ತು ನಾನು ಕೇಂದ್ರ ಸರ್ಕಾರ ನಿನ್ನೆ ದಿನ ಇದನ್ನ ಎನ್ ಐ ಎ ಸುಹಾಸ್ ಶೆಟ್ಟಿ ಪ್ರಕರಣವನ್ನ ಎನ್ ಐ ಎ ತನಿಖೆ ಕೊಟ್ಟಿರ್ತಕ್ಕಂಥದ್ದು ಸ್ವಾಗತ ಮಾಡ್ತೇನೆ. ಕೇಂದ್ರ ಸರ್ಕಾರಕ್ಕೆ ನಾನು ಕೃತಜ್ಞತೆಯನ್ನು ಕೂಡ ಸಲ್ಲಿಸ್ತೇನೆ. ಮಾನ್ಯ ಗೃಹ ಸಚಿವರು ಅಮಿತ್ ಶಾಜಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಾವು ಭಾರತೀಯ ಜನತಾ ಪಾರ್ಟಿ ಆಗ್ಲಿ, ಹಿಂದೂ ಕಾರ್ಯಕರ್ತರು, ಹಿಂದೂ ಸಂಘಟನೆಗಳಾಗ್ಲಿ, ಕಾನೂನು ಬಾಹಿರವಾಗಿ ಯಾವುದನ್ನು ಕೂಡ ನಾವು ನಮ್ಮ ಸಂಘಟನೆಗಳು ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಇವತ್ತು commissioner, D C, S P ಭೇಟಿ ಮಾಡೋರು ಬೇಕಾದ್ರೆ ಅದನ್ನೇ ನಾವು ಹೇಳಿದ್ದೇವೆ. ನಾವು ನಿಮ್ಮಿಂದ ಉಪಕಾರ ಬಯಸ್ತಾ ಇಲ್ಲ, ಯಾವುದೋ ಫೇವರ್ ಬಯ ಬಯಸ್ತಾ ಇಲ್ಲ ನಾವು. ನೀವು ಪೊಲೀಸ್ ಇಲಾಖೆ ಆಡಳಿತ ಪಕ್ಷದ ಒತ್ತಡಕ್ಕೆ ಮಣಿದು ನೀವು ಕೆಲಸ ಮಾಡಿದ್ರೆ ಪೊಲೀಸ್ಗೆ ಏನ್ ಯಾವ ಪರಿಸ್ಥಿತಿ ಬರ್ತದೆ ಅಂತ ಹೇಳಿದ್ರೆ, ಮೊನ್ನೆ ಬೆಂಗಳೂರಿನಲ್ಲಿ ಏನು ಆರ್ ಸಿ ಬಿ ಮೆರವಣಿಗೆ ಮಾಡಿದ್ರು, ವಿಜಯೋತ್ಸವ. ಪೊಲಿಟಿಕಲ್ ಲೀಡರ್ಶಿಪ್ ಇವತ್ತು ಮುಖ್ಯಮಂತ್ರಿಗಳು ಆಡಳಿತ ಪಕ್ಷದಿಂದ ಆಗಿರ್ತಕ್ಕಂಥ ತಪ್ಪಿನಿಂದಾಗಿ ಪಾಪ ಅಧಿಕಾರಿಗಳ ತಲೆದಂಡ ಆಯ್ತು. ಬೆಂಗಳೂರು ಪೊಲೀಸ್ ಕಮಿಷನರು ಕೂಡ ಒಳಗೊಂಡಂತೆ senior I P S officer, ಐದು ಜನ ಪೊಲೀಸ್ ಆಫೀಸರ್ ತಲೆದಂಡ ಆಯ್ತು. ನಾವಿವತ್ತು ಕಮಿಷನರು ಎಸ್ ಪಿ ಅದನ್ನೇ ಹೇಳಿದ್ದೇವೆ, ಆಡಳಿತ ಪಕ್ಷದ ಒತ್ತಡಕ್ಕೆ ಮಣಿದು ನೀವು ಮಾಡಿದ್ದೇ ಆದ್ರೆ ಈ ದೇಶದಲ್ಲಿ ಒಂದು ನ್ಯಾಯಾಲಯದ ವ್ಯವಸ್ಥೆ ಇದೆ, ನಾವು ಕೂಡ ಒಂದು ಕೇಂದ್ರ ಸರ್ಕಾರ, ನಮ್ದು ಒಂದು ರಾಷ್ಟ್ರೀಯ ಪಕ್ಷ ಇದೆ, ನಾವು ನಿಮ್ಮನ್ನು ಬೆದರಿಕೆ ಹಾಕ್ತಾ ಇಲ್ಲ. ಆದ್ರೆ ಆಡಳಿತ ಪಕ್ಷದ ಒತ್ತಡಕ್ಕೆ ಮಣಿದು ನಮ್ಮ ಕಾರ್ಯಕರ್ತರಿಗೆ ಬೆದರಿಕೆ ಹಾಕ್ತಕ್ಕಂಥದ್ದನ್ನ ಬಿಡಿ. ರಾತ್ರಿ ಮಧ್ಯರಾತ್ರಿ ಹೋಗಿ ನಮ್ಮ ಕಾರ್ಯಕರ್ತರನ್ನ, ಹಿಂದೂ ಕಾರ್ಯಕರ್ತರ, ಹಿಂದೂ ಸಂಘಟನೆಗಳನ್ನ ಬೆದರಿಸ್ತಕ್ಕಂಥ ಕುತಂತ್ರಕ್ಕೆ ಷಡ್ಯಂತ್ರನ ಮಾಡಬೇಡಿ ಅನ್ನುವ ವಿಚಾರವನ್ನು ಕೂಡ ನಾವು ಹೇಳಿದ್ದೇವೆ. ಎಲ್ಲ ಒಂದ್ ಕಡೆ ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅಂತಕ್ಕಂಥದ್ದು ಸಂಪೂರ್ಣ ಕುಸಿದೋಗಿದೆ. ಇವತ್ತೊಂದು ಪತ್ರಿಕೆಯಲ್ಲೂ ಕೂಡ ಇವತ್ತು ಉದಯವಾಣಿ ಅದರ ಉಲ್ಲೇಖ ಮಾಡಿದ್ದಾರೆ. ಸುಮಾರು ಎಂಟುನೂರಕ್ಕೂ ಹೆಚ್ಚು ಇವತ್ತು ರೇಪ್ ಕೇಸ್ಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ. ಬೆಂಗಳೂರಿನಲ್ಲಿ ಆಗಿರ್ತಕ್ಕಂಥ ಘಟನೆ ಇವತ್ತು ಆರ್ ಸಿ ಬಿ ಇದರಲ್ಲಿ ಸುಮಾರು ಹನ್ನೊಂದು ಜನ ಪ್ರಾಣ ಕಳೆದುಕೊಂಡ್ರು. ಇನ್ನ ದಕ್ಷಿಣ ಕನ್ನಡದಲ್ಲಂತೂ ಅಲ್ಪಸಂಖ್ಯಾತರಿಗೆ ಖುಷಿ ಪಡಿಸೋದಕ್ಕೆ ಹೋಗಿ ಹಿಂದೂಗಳ ಮೇಲೆ ಒತ್ತಡ ತಂತ್ರವನ್ನ ಮಾಡುವಂಥದ್ದು, ಅಪಮಾನ ಮಾಡ್ತಕ್ಕಂಥದ್ದು ಎಲ್ಲವೂ ಕೂಡ ನಿರಂತರವಾಗಿ ನಡೀತಾ ಇದೆ.
ಇದು ಯಾವುದೇ ಕಾರಣಕ್ಕೂ ನಮ್ಮ ಕಾರ್ಯಕರ್ತರು ಯಾವುದೇ ಒಂದು ಕಾನೂನು ಬಾಹಿರವಾಗಿ ಏನು ಕೂಡ ಮಾಡುವಂತ ಪ್ರಶ್ನೆ ಇಲ್ಲ. ಯಾರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗ್ತದೆ. ಆದ್ರೆ ಎಲ್ಲಾ ಮರ್ಡರ್ ಕೇಸಸ್ಗಳನ್ನು ಕೂಡ ಹಿಂದೂ ಮುಸ್ಲಿಂ ಅಂತ ಹೇಳಿ ಅದಕ್ಕೆ ಬಣ್ಣ ಕೊಟ್ಟು ಎಲ್ಲೋ ಒಂದ್ ಕಡೆ ಇಡೀ ರಾಜ್ಯದಲ್ಲಿ ಇವತ್ತು ಕರಾವಳಿ ಭಾಗದಲ್ಲಿ ಯಾವ ರೀತಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ, ರಾಜ್ಯ ಸರ್ಕಾರಕ್ಕೆ ಒತ್ತಡಕ್ಕೆ ಮಾಡೋದು, ಎಲ್ಲೋ ಒಂದ್ ಕಡೆ ಈ ರೀತಿ ಹೀಗೆ ಮುಂದುವರೆದಿದ್ದೆ ಆದ್ರೆ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಬೀಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅಂತ ಪರಿಸ್ಥಿತಿ ನಿರ್ಮಾಣ ಆದ್ರೆ ರಾಜ್ಯ ಸರ್ಕಾರವೇ ಇವತ್ತು ಹೊಣೆ ಹೊರಬೇಕಾಗ್ತದೆ ಅನ್ನುವ ಅಂಶವನ್ನು ಕೂಡ ನಾನು ಹೇಳಿದ್ದೇವೆ. ಇದು ಸಂಘದ ಹಿರಿಯರು ಪ್ರಭಾಕರ್ ಭಟ್ರವರು ನಾಲ್ಕು ಗೋಡೆ ಮಧ್ಯೆ ಮಾತಾಡಿರ್ತಕ್ಕಂಥದ್ದನ್ನ ಅದ್ರ ವಿರುದ್ಧನೂ ಕೂಡ ಕೇಸ್ ಬುಕ್ ಮಾಡಿ ಎಫ್ I R register ಮಾಡಿ ನೋಟಿಸ್ ಕೊಡ್ತಾರೆ. ಬೇಲ್ ತೆಗೆದುಕೊಟ್ರೆ ಮತ್ತೊಂದು ನೋಟಿಸ್ ಕೊಡ್ತಾರೆ. ಅದೇ ರೀತಿ ಐವಾನ್ ಡಿಸೋಜ ಅವರು ಪ್ರಧಾನಮಂತ್ರಿಗಳ ವಿರುದ್ಧ ಯಾವ ಭಾಷೆನ ಪ್ರಯೋಗ ಮಾಡಿದ್ದಾರೆ, ರಾಜ್ಯಪಾಲರ ವಿರುದ್ಧ ಬಾಂಗ್ಲಾದೇಶದ ಆದಂತ ಪರಿಸ್ಥಿತಿ ಇಲ್ಲೂ ಕೂಡ ಮಾಡಬೇಕಾಗ್ತದೆ, ನುಗ್ಗಿ ಹೊಡಿಬೇಕಾಗತ್ತೆ ಅನ್ನೋ ಮಾತನ್ನ ಹೇಳಿದ್ರು. ಏನ್ ಮಾಡಿದ್ರು ಪೊಲೀಸ್ ಇಲಾಖೆಯವರು, ರಾಜ್ಯ ಸರ್ಕಾರ ಏನ್ ಮಾಡಿದ್ದಾರೆ ಅಂದ್ರೆ ಇದರಲ್ಲೇ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಇವತ್ತು ಪೊಲೀಸ್ ಇಲಾಖೆ ಅಂತಕ್ಕಂಥದ್ದು ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ಆಡಳಿತ ಪಕ್ಷದ ಕೈಬೊಂಬೆಯಾಗಿ ಕೆಲಸ ಮಾಡ್ತಾ ಇದೆ. ಹಾಗಾಗಿ ನಮ್ಮ ಮಾಧ್ಯಮದ ಸ್ನೇಹಿತರ ಮೂಲಕ ಪೊಲೀಸ್ ವರಿಷ್ಠರಿಗೆ, ಇಲಾಖೆನ ಮತ್ತೊಮ್ಮೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ, ರಾಜ್ಯ ಸರ್ಕಾರದ ಕೈಬೊಂಬೆಯಾಗಿ ನೀವು ಕೆಲಸ ಮಾಡುವ ಮಾಡಬಾರ್ದು. ಎಲ್ಲಿ ಅನ್ಯಾಯ ಆಗಿದೆ ಅನ್ಯಾಯದ ವಿರುದ್ಧ ಕೆಲಸ ಮಾಡಬೇಕು, ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. Police department should not succumb to the pressure of the ruling government. ಈ ವಿಚಾರವನ್ನ ಇವತ್ತು ಜಿಲ್ಲಾಧಿಕಾರಿಗಳು, ಪೊಲೀಸ್ ಕಮಿಷನರ್ ಎಲ್ಲರ ಜೊತೆ ಕೂಡ ಚರ್ಚೆ ಮಾಡಿದ್ದೇವೆ. ಮುಂದೆ ಆ ರೀತಿ ಆಗೋದಿಲ್ಲ ಅಂತ ಕೆಲವು ಭರವಸೆಗಳನ್ನು ಕೂಡ ಅವ್ರು ಕೊಟ್ಟಿದ್ದಾರೆ. ಮತ್ತೆ ಅವ್ರಿಗೆ ಗೊತ್ತಿದೆ, ಹಿಂದೆ ಇಲ್ಲಿ ಎಸ್ ಪಿ ಕಮಿಷನರು ಟ್ರಾನ್ಸ್ಫರ್ ಆಯ್ತು, ಎಸ್ ಪಿನೂ ಟ್ರಾನ್ಸ್ಫರ್ ಆಯ್ತು ಅಂದ್ರೆ ಪೊಲಿಟಿಕಲ್ ಲೀಡರ್ಶಿಪ್ ಫೇಲ್ಯೂರ್ ಆದಾಗ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡ್ತಾರೆ. ಬೆಂಗಳೂರಿನಲ್ಲಿ ಆಗಿದ್ದು ಅದೇನೆ, ದಕ್ಷಿಣ ಕನ್ನಡದಲ್ಲಿ ಕೂಡ ಆಗಿದ್ದು ಅದೇನೆ. ಹಾಗಾಗಿ ಈಗಲಾದ್ರೂ ಕೂಡ ಎಚ್ಚೆತ್ಕೊಂಡು ಇಲಾಖೆ ಬೆದರಿಸ್ತಕ್ಕಂಥ ಕುತಂತ್ರವನ್ನ ಮಾಡ್ದೇನೆ ನ್ಯಾಯ ನ್ಯಾಯಯುತವಾಗಿ ಅವರು ಕಾರ್ಯವನ್ನು ನಿರ್ವಹಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ. ಇವತ್ತು ಉಸ್ತುವಾರಿ ಸಚಿವರು ಬಂದಾಗ ಯಾವ ರೀತಿ ನಡ್ಕೊಂಡಿದ್ದಾರೆ ಗೊತ್ತಿದೆ. ಗೃಹ ಸಚಿವರು ಬಂದಾಗ ಸುಹಾಸ್ ಶೆಟ್ಟಿ ಮನೆಗೆ ಭೇಟಿ ಕೊಡ್ತಾರೆ ಅಂತ ಹೇಳಿದ್ರೆ ಯಾರೋ ಒತ್ತಡ ಹಾಕಿದ್ರು ಅಂತೇಳಿ ಅವ್ರು ಹೋಗ್ಲೂ ಇಲ್ಲ ಅವರು ಕೂಡ.
ಈ ರೀತಿಯ ವಾತಾವರಣದಲ್ಲಿ ಖಂಡಿತ ಇವತ್ತು ಕೋಮು ಸೌಹಾರ್ದತೆ ದಕ್ಷಿಣ ಕನ್ನಡದಲ್ಲಿ ಕಾಪಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ. ಕಾಯಿಲೆ ಏನು ಅಂತೇಳಿ ಕಂಡಿಡ್ಕೊಂಡ್ರೆ ಅದಕ್ಕೆ ಔಷಧಿನೂ ಕೂಡ ಕಂಡಿಡ್ಕೋಬಹುದು. ಇವತ್ತು ರಾಜ್ಯದಲ್ಲಿರ್ಬೋದು, ದಕ್ಷಿಣ ಕನ್ನಡದಲ್ಲಿರ್ಬೋದು, ಕಾಯಿಲೆಗಳು ಅಂದ್ರೆ ಏನು? ಲವ್ ಜಿಹಾದ್ ಪ್ರಕರಣಗಳು, ಅತಿ ಹೆಚ್ಚು ಲವ್ ಜಿಹಾದ್ ಪ್ರಕರಣಗಳು ಇವತ್ತು ದಕ್ಷಿಣ ಕನ್ನಡದಲ್ಲಿ ಆಗ್ತಾ ಇದೆ. ಗೋಹತ್ಯೆ ಪ್ರಕರಣಗಳು ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ. ಸ್ಯಾಂಡ್ ಮಾಫಿಯಾ, ಡ್ರಗ್ಸು, ಇದನ್ನ ಯಾರು ತಡಿಬೇಕಾಗಿರ್ತಕ್ಕಂಥದ್ದು? ಪೊಲೀಸ್ ಇಲಾಖೆ ಸರಿಯಾಗಿ ನಿರ್ವಹಿಸಿದ್ರೆ ನಮ್ಮ ಕಾರ್ಯಕರ್ತರು ಬೀದಿಗಿಳಿತಕ್ಕಂಥ ಪರಿಸ್ಥಿತಿ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಹಾಗಾಗಿ ಇವತ್ತು ಎಲ್ಲವೂ ಕೂಡ ಸರಿಯಾಗಬೇಕು, ವಾತಾವರಣ ತಿಳಿಯಾಗಬೇಕು ಅಂತ ಹೇಳಿದ್ರೆ ಇಲ್ಲಿಗಲ್ ಆಕ್ಟಿವಿಟೀಸ್ ಏನ್ ನಡೀತಾ ಇದೆ, ಲವ್ ಜಿಹಾದ್ ಇರ್ಬೋದು, ಗೋಹತ್ಯೆ ಇರ್ಬೋದು, ಡ್ರಗ್ ವಿಚಾರದಲ್ಲಿ ಇರ್ಬೋದು, ಸ್ಯಾಂಡ್ ಮಾಫಿಯಾ ಇರ್ಬೋದು, ಇದನ್ನ ಮಟ್ಟ ಹಾಕ್ತಕ್ಕಂಥ ಕೆಲಸ ಇಲಾಖೆ ಮಾಡಿದ್ರೆ ಸಹಜವಾಗಿನೇ ಎಲ್ಲವೂ ಕೂಡ ಪರಿಸ್ಥಿತಿ ವಾತಾವರಣ ಸರಿ ಹೋಗ್ತದೆ ಅನ್ನುವುದನ್ನ ಪೊಲೀಸ್ ವರಿಷ್ಠರು ಕೂಡ ತಿಳಿಸ್ತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ. ಮಾನ್ಯ.
ನಾಯಕರು ಇವತ್ತು ಮಂಗಳೂರಿಗೆ ಭೇಟಿ ಕೊಟ್ಟಿರುವಂತ ಉದ್ದೇಶ ಏನು ಅಂತ ಹೇಳಿದ್ರೆ, ಮಂಗಳೂರಿನ ಎಲ್ಲಾ ಸ್ಟೇಷನ್ಗಳು ಕಾಂಗ್ರೆಸ್ಸಿನ ಪೊಲೀಸ್ ಸ್ಟೇಷನ್ಗಳು, ಎಲ್ಲಾ ಪೊಲೀಸ್ ಸ್ಟೇಷನ್ಗಳು ಕಾಂಗ್ರೆಸ್ಸಿನ ಸ್ಟೇಷನ್ ಆಗ್ಬಿಟ್ಟಿದೆ. ಹೊಸದಾಗಿ ಕಮಿಷನರು, ಎಸ್ ಪಿ ಬದಲಾವಣೆ ಯಾಕೆ ಮಾಡಿದ್ರು? ಇವ್ರದೇ ಸರ್ಕಾರ ಹಿಂದೆ ಇದ್ದಂತ ಇವ್ರದೇ ಸರ್ಕಾರ ಅವ್ರನ್ನ ಪೋಸ್ಟ್ ಮಾಡಿದ್ರು ಅಂತ ಅನ್ಸುತ್ತೆ. ಬದಲಾವಣೆ ಯಾಕೆ ಮಾಡಿದ್ರು ಅಂದ್ರೆ ತಾಳಕ್ಕೆ, ಕಾಂಗ್ರೆಸ್ಸಿನ ತಾಳಕ್ಕೆ ಕುಣಿಬೇಕು, ಕುಣಿಯುವಂತ ಕುದುರೆಗಳನ್ನ ಕಟ್ಟಬೇಕಿಲ್ಲಿ ಅಂತೇಳಿ ಇಲ್ಲಿ ಮಾಡಿದ್ದಾರೆ. ನಮ್ಮ ಕಾರ್ಯಕರ್ತರಿಗೆ ರಾತ್ರಿ ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆ ಹೋಗ್ತಾರೆ. ನಾವು ಪೊಲೀಸರನ್ನ, ನಾವು ನಮ್ಮ ರಾಜ್ಯದ ಅಧ್ಯಕ್ಷರು ಸದಾನಂದ ಗೌಡರು ಎಲ್ಲರೂ, ನಾರಾಯಣ ಸ್ವಾಮಿ ಎಲ್ಲ ಕೇಳಿದ್ರಿ, ಯಾವ ಕಾನೂನು ಯಾವ ಕಾನೂನಿನ ಪುಸ್ತಕದಲ್ಲಿ ಬರ್ದೈತೆ ತೆಗಿಯಪ್ಪ ಅಂತ ಕೇಳಿದೀನಿ. ಯಾವ ಕಾನೂನು ಪುಸ್ತಕದಲ್ಲಿ ರಾತ್ರಿ ಹನ್ನೆರಡು, ಎರಡು ಗಂಟೆ, ಮೂರು ಗಂಟೆಗೆ ಹೋಗಿ ಹೆಣ್ಮಕ್ಳು ಇರೋ ಮನೆಯಲ್ಲಿ ಬಾಗಲ್ ತಟ್ಟಿ ಫೋಟೋ ತೆಗಿತೀನಿ ಅಂತ ತೆಗಿಯಕ್ಕೆ ಯಾವ ಕಾನೂನು ಅಡಿಯಲ್ಲಿ? ಕಾನೂನಲ್ಲಿ ಅವಕಾಶ ಇಲ್ಲ. ನೀವು ನೋಟಿಸ್ ಕೊಡ್ಬೇಕು.
ಯಾರೋ ಡಕಾಯಿತಿ ಇದ್ರೆ, ಯಾರೋ ಪಾಕಿಸ್ತಾನದಿಂದ ಓಡ್ ಬಂದಿದ್ರೆ, ಬಾಂಗ್ಲಾದೇಶದಿಂದ ಓಡ್ ಬಂದಿದ್ರೆ ಅವನು ಕಳ್ಸಕ್ ಹಿಂದೇಟ್ ಇವ್ರು. ಮೊನ್ನೆ ದೇಶದಲ್ಲೆಲ್ಲ ಪಾಕಿಸ್ತಾನದವ್ರನ್ನೆಲ್ಲ ಓಡಿಸಿ ಅಂತ ಹೇಳಿದ್ರೆ ಓಡಿಸ್ಲೇ ಇಲ್ಲ ನಮ್ಮ ರಾಜ್ಯದವ್ರು. ನಾವು ರಾಜ್ಯಪಾಲರನ್ನ ಹೋಗಿ ಭೇಟಿ ಮಾಡಿದ್ರಿ, ಕಳ್ಳರಿದಾರೆಲ್ಲ ಕದೀಮರು ಓಡ್ಸರಯ್ಯ ಅಂತ ಹೇಳಿದ್ರೆ ಅದಕ್ಕೊಂದೇನೋ ಅಫಿಡವಿಟ್ ಹಾಕಿದ್ರು ತಂದು. ಅವ್ರಿಗೆ ಕಾಯಿಲೆ ಅಂತೆ, ಜ್ವರ, ನೆಗಡಿ, ತಲೆನೋವು, ಕಳ್ಸಕ್ಕಾಗಲ್ಲ ಅಂದ್ರು. ಇಲ್ಲಿ ಹಿಂದೂಗಳು ಅಂತ ಹೇಳಿದ್ರೆ ರಾತ್ರಿ ಹನ್ನೆರಡು ಗಂಟೆ ಹೋಗೋದು. ನಾವು ಪೊಲೀಸ್ ಅಧಿಕಾರಿಗಳಿಗೆ ಡಿ ಸಿಗೆ ಹೇಳಿದಿರಿ, ನೋಡ್ರಿ, ಭಾರತ್ ಮಾತಾ ಕಿ ಜೈ ಅನ್ನೋರ್ಗೂ ಒಂದೇ ಕಾನೂನು, ಪಾಕಿಸ್ತಾನ ಜಿಂದಾಬಾದ್ ಅನ್ನೋರ್ಗೂ ಒಂದೇ ಕಾನೂನು. ಯಾವ್ದ್ರ ಕರೆಕ್ಟ್ ನಿಮ್ದು? ಹೋಲಿಕೆ ಮಾಡಕ್ಕೆ ಅದೇನೋ ಹೇಳ್ತಾರಲ್ಲ, ನೀವು ನಾವು ಇಪ್ಪತ್ತೊಂದು ಜನ ಇವ್ರನ್ನ ಹಿಂದೂಗಳು, ಒಂದು ಹದಿನೈದು ಜನ ಮುಸ್ಲಿಮರು, ಹಿಂಗೆ ಟ್ಯಾಲಿ ಮಾಡಕ್ ಹೋಗ್ತಿರಲ್ಲ, ಯಾಕೆ ಟ್ಯಾಲಿ ಮಾಡಕ್ ಹೋಗ್ತೀರಾ ನೀವು? ದೇಶ ವಿರೋಧಿಗಳನ್ನು ದೇಶ ಪ್ರೇಮಿಗಳನ್ನು ಒಂದೇ ತಟ್ಟೆಯಲ್ಲಿ ತೂಕ್ಬೇಡಿ ಅಂತ ಹೇಳಿದಿರ ಅವ್ರಿಗೆ. ಏನ್ ಪಾಕಿಸ್ತಾನ ಸೈನಿಕರು ಒಂದೇ, ಭಾರತ ಸೈನಿಕರು ಒಂದೇನಾ? ಈ ಮೆಂಟಾಲಿಟಿನ ಬಿಡಬೇಕು ಅಂತ ಹೇಳಿದಿರಿ. ಮನೆಗಳ ಹತ್ರ ಹೋಗಿ ಟಾರ್ಚರ್ ಮಾಡೋದು ಇವೆಲ್ಲ ಬಹಳ ದಿನ ನಡೆಯಲ್ಲ. ನಾನೇ ಅಧಿಕಾರಿಗಳಿಗೆಲ್ಲ ಹೇಳಿದ್ದೀನಿ, ಇನ್ನಿರೋ ಸರ್ಕಾರ ಎರಡು ವರ್ಷ, ಅದು ಗ್ಯಾರಂಟಿ ಇಲ್ಲ. ಈಗ ನಡೀತಾ ಇರೋ ಬೆಳವಣಿಗೆಗಳು ನೋಡಿದ್ರೆ ಅದು ಗ್ಯಾರಂಟಿ ಇಲ್ಲ. ಯಾವಾಗ ಬಿದ್ದೋಗ್ತೈತೋ ಸರ್ಕಾರ ಗೊತ್ತಿಲ್ಲ. ಆ ಪರಿಸ್ಥಿತಿಯಲ್ಲಿ ಇವತ್ತು ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣವನ್ನ ನಾವು ಮೊದ್ಲಿಂದನೂ ಹೋರಾಟ ಮಾಡಿದ್ರಿ, ಇಲ್ಲಿ ಬಂದು ಧರಣಿ ಮಾಡಿದಿರಿ, ಹೋರಾಟ ಮಾಡಿದಿರಿ, ಪತ್ರಿಕಾ ಸಂದರ್ಶನ ಎನ್ ಐಗೆ ಕೊಡ್ಬೇಕು ಅಂತ ರಾಜ್ಯ ಸರ್ಕಾರ ಹಿಂದೇಟಾಗ್ತಾ ಇತ್ತು, ನಾವೇ ಮಾಡ್ತೀರಿ ನಾವೇ ಮಾಡ್ತೀರಿ ಅಂತ. ಈಗ ನಾವೇನ್ ಹೇಳಿದ್ರಿ ಅವತ್ತು, ಈ ಘಟನೆ ಹಿಂದೆ ಕೇರಳದಿಂದ ಬಂದಿರೋರು ಇದ್ದಾರೆ, ಪಾಕಿಸ್ತಾನದಿಂದನೂ ಬಂದಿರ್ಬೋದು, ಯಾವ ನಿಷೇಧಿತ ಪಾಪ್ಯುಲರ್ ಫ್ರಂಟ್ ಇದೆ ಅದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ, ದುಡ್ಡೆಲ್ಲಿಂದ ಬಂದಿದೆ ಇವ್ರಿಗೆ, ಇವೆಲ್ಲ ತನಿಖೆ ಆಗ್ಬೇಕಾದ್ರೆ ಅಂತಾರಾಷ್ಟ್ರೀಯ ಮಟ್ಟದ ಏಜೆನ್ಸಿ, ತನಿಖೆ ಮಾಡೋ ಏಜೆನ್ಸಿ ಬೇಕು ಇದಕ್ಕೆ. ಅದಕ್ಕೆ ಎನ್ ಐ ಕೊಡಿ ಅಂದ್ರೆ ಇವತ್ತು ಕೊಟ್ಟಿದ್ದಾರೆ, ನಾವೆಲ್ಲರೂ ಕೂಡ ಸ್ವಾಗತ ಮಾಡಿದಿರಿ. ಸತ್ಯಾಂಶ ಹೊರಬರುತ್ತೆ ಅಂತ ಪೂರ್ಣ ವಿಶ್ವಾಸ ನಮಗಿದೆ. ಅವ್ರ ಕುಟುಂಬದವ್ರಿಗೂ ಸತ್ಯಾಂಶ ಹೊರಗಡೆ ಬರ್ತೈತೆ ಅಂತ, ಅವ್ರ ಕುಟುಂಬದವ್ರಿಗೂ ಅಟ್ಲೀಸ್ಟ್ ಸತ್ತಿರೋ ಅಂತ ಸುಹಾಸ್ ಶೆಟ್ಟಿ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಸತ್ಯ ಹೊರಬರುತ್ತೆ ಅಂತೇಳಿ ಅವ್ರ ಕುಟುಂಬದವರು ಸ್ವಾಗತ ಮಾಡಿದ್ದಾರೆ. ನಾನು ಇಲ್ಲಿನ ಆಡಳಿತ ಆಡಳಿತ ನಡೆಸುವಂತ ಅಧಿಕಾರಿಗಳಿಗೆ ಹೇಳ್ತೀನಿ, ಯಾರ್ದೋ ಮಾತು ಕೇಳ್ಕೊಂಡು ನೀವು ತಪ್ಪು ಮಾಡಿದ್ರೆ ಮುಂದೆ ಪಶ್ಚಾತ್ತಾಪ ಬೀಳ್ಬೇಕಾಗುತ್ತೆ. ಕಾನೂನು ಏನಿದೆ ಕಾನೂನು ಪ್ರಕಾರ ಮಾಡಿ. ದೇಶ ದ್ರೋಹಿಗಳಿಗೂ ಒಂದೇ ಕಾನೂನು, ದೇಶದ ಪರವಾಗಿರೋರ್ಗೂ ಒಂದೇ ಕಾನೂನನ್ನ ಮಾಡಬೇಡಿ ಅನ್ನೋ ವಿಚಾರವನ್ನ ಸ್ಪಷ್ಟವಾಗಿ ನಾವೆಲ್ಲ ಮುಖಂಡರುಗಳು ಅವ್ರಿಗೆ ತಿಳಿಸಿದಿರಿ. ಇವತ್ತೇ ಲಾಸ್ಟ್, ನಾಳೆಯಿಂದ ಈ ಪಾಠಗಳನ್ನ ಇಟ್ಕೊಂಬೇಡಿ.
ನಾವು ಎಲ್ಲ ಸರ್ಕಾರ ನಡೆಸಿರೋರೆ, ನಮ್ಮ ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ನಮ್ಮ ಪಕ್ಕದಲ್ಲಿ ಸರ್ಕಾರ ನಡೆಸಿದ್ದೀರಿ. ಅದರಿಂದ ಈ ತರದ ಚಟುವಟಿಕೆಯನ್ನು ಬಿಟ್ಟು ನ್ಯಾಯಯುತವಾಗಿ ನಾವು ಬೆಂಗಳೂರಲ್ಲಿ ಹೇಳಿದ್ದೀರಿ, we are with police ಅಂತ. ಕಮಿಷನರ್ನ ಸಸ್ಪೆಂಡ್ ಮಾಡಿದ್ರು, we are with police ಅಂತ ಹೇಳಿದ್ರಿ. ಮಂಗಳೂರಲ್ಲಿ we are not with police, you are against police, ಹಂಗಾಗ್ಬಾರ್ದು ಅಂತ ಹೇಳಿದ್ರಿ. ಯಾರೋ ಗೌರ್ಮೆಂಟ್ ಅವರು ಚಿತಾವಣೆಯಿಂದ, ಯಾರೋ ಪುಡಿ ಲೀಡರ್ಗಳ ಚಿತಾವಣೆಯಿಂದ ಇಲ್ಲಿ ಹಿಂದೂ ಕಾರ್ಯಕರ್ತರಿಗೆ ತೊಂದರೆ ಕೊಡುವಂತ ಕೆಲಸ ಮಾಡಿದ್ರೆ ಅದರಿಂದ ನಿಮ್ಗೆ ಒಳ್ಳೇದಾಗಲ್ಲ ಅನ್ನೋ ಮಾತನ್ನು ಕೂಡ ಅವ್ರಿಗೆ ಯಾವ ರೀತಿ ಹೇಳ್ಬೇಕು ಅದನ್ನು ಹೇಳಿದಿರಿ. ನಾವಿವತ್ತು ನಮ್ಮ ಕಾರ್ಯಕರ್ತರಿಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ, ನಾವು ನಿಮ್ ಜೊತೆ ಇದ್ದೀರಿ, ಭಯ ಬೀಳ್ಬೇಡಿ. ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ಹಿಂದೂ ಸಂಘಟನೆಗಳ ಕಾರ್ಯಕರ್ತರಿಗೆ ನಾವು ನಿಮ್ ಜೊತೆ ಇದ್ದೀವಿ. ಇಡೀ ಪಾರ್ಟಿ ಯಾವುದೇ ಸಂದರ್ಭ ಬಂದ್ರು ಹೇಗೆ ಬಂದ್ರು ನಾವು ನಿಮ್ ಜೊತೆ ನಿಲ್ತೀವಿ. ಎನಿ ಎನಿ ಮೂಮೆಂಟ್ ನಿಮ್ ಭಯ ಬೀಳ್ಬೇಡಿ ಅನ್ನೋ ಸ್ಪಷ್ಟ ಸಂದೇಶವನ್ನು ಕೂಡ ನಮ್ಮ ಕಾರ್ಯಕರ್ತರಿಗೆ ನಾವು ಕೊಡ್ತಾ ಇದ್ದೀವಿ.
ಅಶೋಕ್ ಅವರೇ, ಈ ಗಂಭೀರವಾದಂಥ.